ಎಸ್, ಧಾರವಾಡ ಲೋಕಸಭಾ ಕ್ಷೇತ್ರದ ಮತ್ತೊಂದು ಪ್ರಮುಖವಾದಂತಹ ಅಂಶ ಅಂದ್ರೆ ಅದು ಜಾತಿವಾರು ಲೆಕ್ಕಾಚಾರ. ಎಸ್, ಕ್ಷೇತ್ರದಲ್ಲಿ ಮತಗಳ ಸಂಖ್ಯೆ ಎಷ್ಟಿದೆ ಅನ್ನೋದರ ಕುರಿತಾಗಿ ನೀವು ಮಾಹಿತಿಯನ್ನ ಪಡೆದುಕೊಂಡ್ರಿ. ಪುರುಷರ ಮತಗಳ ಸಂಖ್ಯೆ ಇರಬಹುದು, ಮಹಿಳೆಯರದು. ಸೊ ಈಗ ಜಾತಿಯ ಮತಗಳ ಸಂಖ್ಯೆ ಎಷ್ಟೆಷ್ಟಿದೆ? ಇಲ್ಲಿ ಪ್ರಮುಖವಾಗಿ ಧಾರವಾಡದಲ್ಲಿ ಅತಿ ಹೆಚ್ಚು ಮತಗಳ ಸಂಖ್ಯೆ ಇರೋದು ಲಿಂಗಾಯತರದ್ದೇ. ಎಸ್, ಲಿಂಗಾಯತರಲ್ಲಿ 6,20,000 ಮತಗಳಿವೆ. ಎಸ್, 6.20 ಲಕ್ಷ ಲಿಂಗಾಯತ ಮತದಾರರಿದ್ದಾರೆ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ. ಹಾಗೆ 3.65 ಲಕ್ಷ ಮುಸ್ಲಿಂ ಮತದಾರರಿದ್ದಾರೆ, 2.60 ಲಕ್ಷ ದಲಿತ ಮತದಾರರಿದ್ರೆ 1.20 ಲಕ್ಷ ಮರಾಠ ಮತದಾರರಿದ್ದಾರೆ. ಇನ್ನು 85,000 ಬ್ರಾಹ್ಮಣ ಮತದಾರರು, ಇನ್ನಿತರೆ ಜಾತಿಯ ಮತದಾರರು 2 ಲಕ್ಷ ಮಂದಿ ಇದ್ದಾರೆ. ಎಸ್, ಧಾರವಾಡ ಲೋಕಸಭಾ ಕ್ಷೇತ್ರದ ಪ್ರಮುಖವಾದಂತಹ ಅಂಶದ ಕುರಿತಾಗಿ ನೀವು ಮಾಹಿತಿಯನ್ನ ತಿಳಿದುಕೊಳ್ತಾ ಇದ್ದೀರಾ. ಲಿಂಗಾಯತ ಮತದಾರರ ಸಂಖ್ಯೆನೇ ಧಾರವಾಡದಲ್ಲಿ ಅತಿ ಹೆಚ್ಚು ಅಂತಾನೆ ಹೇಳಬಹುದು. ಹೀಗಾಗಿ ದಿಂಗಾಲೇಶ್ವರ ಸ್ವಾಮೀಜಿಗಳ ಸ್ಪರ್ಧೆಯಿಂದ ಈ ಮತಗಳೆಲ್ಲವೂ ಕೂಡ ಡಿವೈಡ್ ಆಗಿ ಪ್ರಹ್ಲಾದ್ ಜೋಶಿಗೆ ಹಿನ್ನಡೆ ಆಗುತ್ತಾ, ಕಾಂಗ್ರೆಸ್ಗೆ ಇದು ಪ್ಲಸ್ ಆಗುತ್ತಾ ಅನ್ನೋದು ಇಲ್ಲಿ ಪ್ರಮುಖವಾದಂತಹ ಅಂಶವನ್ನ ನಾವು ಗಮನಿಸಬೇಕು. ಎಸ್, ಲಿಂಗಾಯತರು 6 ಲಕ್ಷ ಇದ್ರೆ ಮುಸ್ಲಿಮರು 3.65, ದಲಿತರು 2.60, ಕುರುಬರು 1.20 ಲಕ್ಷ ಮತದಾರರು, ಹಾಗೆ ಮರಾಠರು 1.20, ಇನ್ನು ಬ್ರಾಹ್ಮಣರು 85,000 ಮತದಾರರಿದ್ದಾರೆ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ. ಎಸ್, ಶಶಿಕಾಂತ್ ಸರ್, ಏನ್ ಹೇಳ್ತೀರಾ? ನೋಡ್ತಾ ಇದ್ದೀರಾ? ಸೊ ಯಾವ್ಯಾವ ಜಾತಿಯ ಮತದಾರರ ಸಂಖ್ಯೆ ಎಷ್ಟೆಷ್ಟಿದೆ ಅಂತ ನಾನು ತಿಳಿಸ್ಕೊಡ್ತಾ ಇದ್ದೆ ವೀಕ್ಷಕರಿಗೆ. ಸೊ ಇಲ್ಲಿ ಲಿಂಗಾಯತರೇ ಪ್ರಬಲರು ಅಂತಾನೆ ಹೇಳಬಹುದು, ಬರೋಬ್ಬರಿ 6.5 ಲಕ್ಷ. ಸೊ ಈಗ ನಾನು ಹೇಳ್ತಾ ಇದ್ದೆ, ದಿಂಗಾಲೇಶ್ವರ ಸ್ವಾಮೀಜಿಗಳ ಸ್ಪರ್ಧೆಯಿಂದ ಈ 6.5 ಲಕ್ಷ ಮತದಾರರು ಡಿವೈಡ್ ಆಗಿ ಅವ್ರಿಗೇನಾದ್ರೂ ಬರುತ್ತಾ, ಪ್ರಹ್ಲಾದ್ ಜೋಶಿಗೆ ಹಿನ್ನಡೆ ಆಗುತ್ತಾ, ಕಾಂಗ್ರೆಸ್ಗೆ ಪ್ಲಸ್ ಆಗುತ್ತಾ ಅಂತ ಏನ್ ಹೇಳ್ತೀರಾ?
ಈ ಸ್ವಾಮೀಜಿಗಳು ಹೇಳಿದ ತಕ್ಷಣ ಎಲ್ಲ ಲಿಂಗಾಯತರು ಬಂದ್ಬಿಟ್ಟು ಓಟ್ ಹಾಕ್ತಾರೆ ಅನ್ನೋದೆಲ್ಲ ಸುಳ್ಳು ಮಾತದು.
ಹ್ಮ್ ಹ್ಮ್ ಹ್ಮ್
ಮತ್ತು ಅವ್ರೇನು ಶಿರಹಟ್ಟಿ ಅಂತ ಒಂದು ಅವ್ರೇನು ದೊಡ್ಡ ಪ್ರಭಾವಶಾಲಿ ಮಠ ಏನಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ಅದು ಚಿಕ್ಕ ಮಠ ಇದು.
ಹ್ಮ್
ಸಿರಿಗೆರೆ ಹಾಗೇನೋ ಮುರುಘಾ ಮಠದ ಹಾಗೆ ದೊಡ್ಡ ಪ್ರಭಾವಶಾಲಿ ಮಠ ಏನೋ ಅಲ್ಲ.
ಹ್ಮ್
ಸೊ ಆದ್ದರಿಂದ ಈಗ ಬರೀ ಅದು ಒಂದೇ ಫ್ಯಾಕ್ಟ್ರಿಯಲ್ಲಿ ವರ್ಕೌಟ್ ಆಗೋದಿಲ್ಲ.
ಹ್ಮ್
ಇಲ್ಲಿ ಇನ್ನೂ ಎರಡು ಫ್ಯಾಕ್ಟರ್ಸ್ಗಳಿದ್ದಾವೆ.
ಹ್ಮ್
ಒಂದು ಮಹದಾಯಿ ಹೋರಾಟ. ಪ್ರತಿ ಸಾರ್ತಿಯೂ ಜೋಶಿ ಅವರು ಎಲ್ಲರಿಗೂ ಒಂದು ಆಶ್ವಾಸನೆ ಕೊಡ್ತಾ ಇದ್ರು, ನಾನು ಮಹದಾಯಿ ನೀರನ್ನು ತಂದೇ ತರುತ್ತೇನೆ ಅಂತ ಆಶ್ವಾಸನೆ ಕೊಡ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಮಹದಾಯಿ ನೀರನ್ನು ತರಲಿಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳು ಆಗಿದ್ದಾವೆ.
ಹ್ಮ್ ಹ್ಮ್
ಆಯಿತಾ? ಅದಕ್ಕೆ ದುಡ್ಡನ್ನು ಮೀಸಲಾಗಿ ಇಟ್ಟಿದ್ದಾರೆ, ಗೋವಾದ ಜೊತೆಗೆ ಮಾತುಕತೆ ಆಡಿದ್ದಾರೆ, ಎಲ್ಲವೂ ಆದರೂ ಅಲ್ಲಿ ಯಾಕೆ ಒಂದೇ ಒಂದು ಸಣ್ಣದಾದಂಥ ಸಮಸ್ಯೆಯಿಂದ ನಿಂತೋಗಿದೆ?
ಹ್ಮ್ ಹ್ಮ್
ಏನು ಗೊತ್ತಾ ನಿಮಗೆ?
ಹ್ಮ್
ಕೇಂದ್ರ ಸರ್ಕಾರದ ಪರಿಸರ ಇಲಾಖೆ ಅಂತಿದೆ ಅಲ್ವಾ, ಅಲ್ಲಿಂದ ಒಂದು ಅನುಮತಿ ಬೇಕಾಗಿದೆ ಅಷ್ಟೇ.
ಹ್ಮ್ ಓಕೆ.
ಆ ಅನುಮತಿಯನ್ನು ಯಾರು ಒದಗಿಸ್ಕೊಡ್ಬೇಕು? ಕೇಂದ್ರ ಸರ್ಕಾರವನ್ನು ಪ್ರತಿನಿಧಿಸ್ತಕ್ಕಂಥ ಇಲ್ಲಿರ್ತಕ್ಕಂಥ MPಗಳು, ಸಚಿವರಲ್ವಾ, ಅವರೇ ಪ್ರಹ್ಲಾದ್ ಜೋಶಿ ಅವರಲ್ವಾ?
MPಗಳು. ಹೌದು, ನಿಜ.
ಪ್ರತಿ ಸರ್ತಿಯೂ ಆಶ್ವಾಸನೆಯನ್ನು ಕೊಡ್ತಾ ಬಂದಿದ್ದಾರೆ, ಇಲ್ಲ ನಾವು ನೀರು ತರ್ತೇನೆ, ಧಾರವಾಡಕ್ಕೆ ಮಹದಾಯಿ ನೀರು ತರ್ತೇನೆ ಅಂತ ಹೇಳ್ಬಿಟ್ಟು ಅಲ್ಲಿ ದೊಡ್ಡ ಹೋರಾಟಗಳೇ ಆಗಿದ್ದಾವೆ ಅದಕ್ಕಾಗಿ.
ಹ್ಮ್ ಹ್ಮ್ ಹ್ಮ್
ಸೊ ಆದರೂ ಸಹಿತ ಇವತ್ತಿನವರೆಗೂ ಸಹಿತ ಒಂದು ಸಣ್ಣದಾದಂಥ ಟೆಕ್ನಿಕಲ್ ಪ್ರಾಬ್ಲಮನ್ನು ಸಾಲ್ವ್ ಮಾಡೋಕ್ಕಾಗ್ತಾ ಇಲ್ಲ ಇವರಿಗೆ, ಮಾಡಿಲ್ಲ.
ಹ್ಮ್ ಹ್ಮ್
ಅದಕ್ಕೆ ಮೊನ್ನೆ ಇತ್ತೀಚೆಗೆ ಮಹದಾಯಿ ಹೋರಾಟದ ಎಲ್ಲರೂ ಸಹಿತ ಒಂದು ಕಡೆ ಸಭೆ ಸೇರಿದ್ದಾರೆ. ಸಭೆ ಸೇರಿಸಿ ಈ ಸಾರ್ತಿ ಇವರಿಗೆ ಬುದ್ಧಿ ಕಲಿಸಬೇಕು, ನಮಗೆ ಸುಳ್ಳು ಭರವಸೆಯನ್ನು ಕೊಟ್ಟಿದ್ದಾರೆ, ಆದ್ದರಿಂದ ನಾವೆಲ್ಲರೂ ಸೇರಿ ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡೋದು ಅಂತ.
ಹ್ಮ್
ಇದರಿಂದಾಗಿ ಅಲ್ಲಿ ರೈತ ಸಮುದಾಯ ಏನಿದೆ ಅಲ್ವಾ, ಅದು ಎಲ್ಲವೂ ಸಹಿತ ಈ ಸಾರ್ತಿ BJPಯಿಂದ ಅಥವಾ ಪ್ರಹ್ಲಾದ್ ಜೋಶಿಯಿಂದ ದೂರ ಆಗ್ತಾ ಇದೆ.
ದೂರ ಆಗ್ಬೋದು. ಹ್ಮ್
ಇನ್ನೊಂದು ಎರಡನೇ ಸಮಸ್ಯೆ ಅಲ್ಲಿ ಲಿಂಗಾಯತರದು ಅಂತಂದ್ರೆ ಮೀಸಲಾತಿ.
ಹೌದು.
ಆ ಮೀಸಲಾತಿ ಹೋರಾಟಕ್ಕೆ ಇವರು ಬೆಂಬಲ ಕೊಟ್ಟಿಲ್ಲ, ನಮಗೆ ಮೀಸಲಾತಿ ಒದಗಿಸ್ಕೊಡೋದಕ್ಕೆ ಪ್ರಯತ್ನ ಮಾಡಿಲ್ಲ ಅಂತ ಅಸಮಾಧಾನ ಎಲ್ಲ ಲಿಂಗಾಯತರಲ್ಲಿ ಇದೆ.
ಹ್ಮ್ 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 ಹ್ಮ್
ಪಂಚಮಸಾಲಿ ಲಿಂಗಾಯತರಾಗಿರ್ಬೋದು, ಅವರು ಒಂದು ದೊಡ್ಡ ಹೋರಾಟ, ಆ ಹೋರಾಟವನ್ನೇ ಮಾಡಿದರು.
ಹ್ಮ್
ಸೊ ಇವರು ಯಾಕೋ ನಮಗೆ ಮಾಡಿಕೊಡ್ತಾ ಇಲ್ಲ. ಇನ್ನೇನು ಕೊನೆಯ ಹಂತದಲ್ಲಿ ಕೆಳಗಡೆ ಇಳಿಬೇಕು ಅನ್ನುವಂಥ ಸಂದರ್ಭದಲ್ಲಿ ಬೊಮ್ಮಾಯಿಯವರು ಅದನ್ನು 2B ಅಂತ ಹೇಳ್ಬಿಟ್ಟು ಏನೋ ಕನ್ಫ್ಯೂಸ್ ಮಾಡಿ ಇಟ್ಬಿಟ್ರು.
ಹ್ಮ್
ಅದು ಈಗಾಗಲೇ ಎಲ್ಲ ಲಿಂಗಾಯತರಲ್ಲಿ ಅಸಮಾಧಾನವನ್ನು ತಂದಿದೆ.
ಓಕೆ.
ಸೊ ಇದರಿಂದಾಗಿ ಲಿಂಗಾಯತ ಸಮುದಾಯ ಇದೆ ಅಲ್ವಾ, ದಿಂಗಾಲೇಶ್ವರ ಸ್ವಾಮೀಜಿಯವರು ಒಂದೇ ಒಂದು ಕಾರಣಕ್ಕಲ್ಲ, ಅದು ಬಿಟ್ಟು ಈ ಎಲ್ಲ ಕಾರಣಗಳಿಗಿಂದೂ ಸಹಿತ ಅಲ್ಲಿ ಅಸಮಾಧಾನ ಭುಗಿಲೇಳ್ತಾ ಇದೆ.
ಹ್ಮ್ ಈ ಒಂದು ಎಸ್ ಎಸ್ ಹ್ಮ್ ಹ್ಮ್
ಇದು ಎಲ್ಲವೂ ಸಹಿತ ಈ ಸಾರ್ತಿ ಪ್ರಹ್ಲಾದ್ ಜೋಶಿ ಅವರ ವಿರುದ್ಧವಾಗಿ ತಿರುಗಿ ಬೀಳುವ ಎಲ್ಲ ಸಾಧ್ಯತೆಗಳು ಇದ್ದಾವೆ.
ಹ್ಮ್
ಆದ್ದರಿಂದ ಅವರ ಗೆಲುವು ಈ ಸರ್ತಿ ಹಿಂದಿನ ಹಾಗೆ ಸುಲಭವಲ್ಲ.
ನಿಜ, ಖಂಡಿತ. ಎಸ್, ಈಗ ನನ್ನ ಜೊತೆ ನಮ್ಮ ಪ್ರತಿನಿಧಿ ವಿಠಲ್ ಕರಡಿಗುಡ್ಡ ಲೈವ್ ನಲ್ಲಿ ಜಾಯ್ನ್ ಆಗಿದ್ದಾರೆ. ಎಸ್ ವಿಠಲ್, ಯಾವ ರೀತಿ ನಡೀತಾ ಇದೆ ಲೋಕಸಭಾ ಚುನಾವಣೆಯ ಕಸರತ್ತು? ಅಭ್ಯರ್ಥಿಗಳು ಯಾವ ರೀತಿ ಪ್ರಚಾರದಲ್ಲಿ ತೊಡಗಿಕೊಂಡಿದ್ದಾರೆ? ಈ ಸಾರಿ ಕೂಡ 5ನೇ ಬಾರಿ ಸಂಸದರಾಗಿ ಗೆಲುವನ್ನ ಕಾಣ್ತಾರಾ ಪ್ರಹ್ಲಾದ್ ಜೋಶಿ? ಆ ರೀತಿಯ ಏನಾದ್ರೂ ಥಾಟ್ಗಳು ಬರ್ತಾ ಇದೆಯಾ? ಜನರ ಒಲವು ಕೂಡ ಅವ್ರ ಮೇಲೆ ಇದೆಯಾ ಅಥವಾ ಇಲ್ವಾ? ದಿಂಗಾಲೇಶ್ವರ ಶ್ರೀಗಳ ಸ್ಪರ್ಧೆ ಹೆಚ್ಚ, ಈ ಬಗ್ಗೆ ಓವರ್ ಆಲ್ ಅಪ್ಡೇಟ್.
ಖಂಡಿತವಾಗಿಯೂ ಮಧುಮಲ್ಲ, ಧಾರವಾಡ ಲೋಕಸಭಾ ಕ್ಷೇತ್ರ ಇದೀಗ ದಿನದಿಂದ ದಿನಕ್ಕೆ ಕೂಡ ತನ್ನ ಕಣವನ್ನ ರಂಗೇರಿಸುವಂತದ್ದು. ಏನು ಧಾರವಾಡ ಕ್ಷೇತ್ರ ಲೋಕಸಭಾ ಕ್ಷೇತ್ರದಲ್ಲಿ ಕೂಡ ಒಟ್ಟು 8 ವಿಧಾನಸಭಾ ವ್ಯಾಪ್ತಿಯಲ್ಲಿ ಒಟ್ಟು 4 ಬಿಜೆಪಿ ಕ್ಷೇತ್ರದಲ್ಲಿ ಶಾಸಕರಿದ್ರೆ ಒಟ್ಟು 4 ಮತ್ತು ಇನ್ನುಳಿದ 4 ಕ್ಷೇತ್ರದಲ್ಲಿ ಈಗಾಗಲೇ ಬಿಜೆಪಿ ಕಾಂಗ್ರೆಸ್ ಶಾಸಕರು ಇರುವಂತ ಒಟ್ಟು 4 ಕ್ಷೇತ್ರದಲ್ಲಿ ಕಾಂಗ್ರೆಸ್ ಶಾಸಕರಿದ್ರೆ, ಇನ್ನುಳಿದ 4 ವಿಧಾನಸಭಾ ಕ್ಷೇತ್ರದಲ್ಲಿ ಈಗಾಗಲೇ ಕೂಡ ಏನು ಕಾಂಗ್ರೆಸ್ ಬಿಜೆಪಿ ಶಾಸಕರು ಇರುವಂತಹ ಬೆನ್ನಲ್ಲಿ ಕೂಡ ಏನು ಹುಬ್ಬಳ್ಳಿ ಧಾರವಾಡ ಮಹಾನಗರ ಲೋಕಸಭಾ ಕ್ಷೇತ್ರದಲ್ಲಿ ಈಗಾಗಲೇ ಕೂಡ ಲಿಂಗಾಯತ ಪ್ರಮುಖವಾಗಿ ಒಂದು ನಿರ್ಣಾಯಕ ಮತಗಳೇ ನಿರ್ಣಾಯಕವಾಗುತ್ತವೆ ಅನ್ನುವಂತ ಒಂದು ಮಾತುಗಳು ಇದೀಗ ಲೋಕಸಭಾ ಕ್ಷೇತ್ರದಲ್ಲಿ ಕೇಳಿ ಬರ್ತಿರುವಂತದ್ದು. ಏನು ಕೈ ಅಭ್ಯರ್ಥಿಯಾಗಿ ಯುವ ನಾಯಕನಾಗಿರ್ತಕ್ಕಂಥ ವಿನೋದ್ ಅಸೂಟಿ ಅವರಿಗೆ ಕೈ ಮನೆಯನ್ನ ಹಾಕಿದ್ರೆ, ಅದಕ್ಕೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರಿಗೆ ಬಿಜೆಪಿಯಿಂದ ಇದೀಗ ಟಿಕೆಟ್ ಸಿಕ್ಕಿರುವಂತದ್ದು. ಅದೇ ರೀತಿಯಾಗಿ ಇದೀಗ ಇಬ್ಬರ ಮಧ್ಯೆ ಒಂದು ಸ್ಪರ್ಧೆ ಏರ್ಪಡುತ್ತೆ ಅನ್ನುವಂತ ಬೆನ್ನಲ್ಲೇ ಕೂಡ ಇದೀಗ ದಿಂಗಾಲೇಶ್ವರ ಶ್ರೀಗಳು ಇದೀಗ ಸ್ಪರ್ಧೆಗೆ ಪಕ್ಷೇತರವಾಗಿ ಸ್ಪರ್ಧೆ ಮಾಡುವಂತಹ ಒಂದು ಇರಾದೆಯಲ್ಲಿ ಇರುವಂತಹದ್ರಲ್ಲಿ ಇದೀಗ ಧಾರವಾಡ ಲೋಕಸಭಾ ಕ್ಷೇತ್ರ ತ್ರಿಕೋನ ಸ್ಪರ್ಧೆಯಾಗಿ ಏರ್ಪಡುತ್ತೆ ಅನ್ನುವಂತ ಒಂದು ಮಾತುಗಳು ಇದೀಗ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಕೇಳಿ ಬರ್ತಿರುವಂತದ್ದು. ಒಟ್ಟು ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಇದೀಗ ಕೈ ಅಭ್ಯರ್ಥಿಯನ್ನ ಗೆಲ್ಲಿಸುವುದಕ್ಕಾಗಿ ಸಚಿವ ಸಂತೋಷ್ ಲಾಡ್ ಶತಾಯಗತಾಯವಾಗಿ ಒಂದು ಪ್ರಯತ್ನವನ್ನ ಮಾಡ್ತಿರುವಂತಹ ಬೆನ್ನಲ್ಲಿ ಕೂಡ ಮುಂಜಾನೆಯಿಂದ ಮಧ್ಯಾಹ್ನದವರೆಗೆ ಒಂದು ಸಭೆಯನ್ನ ಮಯೂರ್ ಹೋಟೆಲ್ನಲ್ಲಿ ಸಭೆಯನ್ನ ಮಾಡುವ ಮೂಲಕ ಮಧ್ಯಾಹ್ನದ ನಂತರ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗಳಿಗೆ ತೆರಳಿ ಅಲ್ಲಿ ಬಹಿರಂಗ ಸಮಾವೇಶ ಆಗಿರ್ಬೋದು ಮತ್ತು ಕಾರ್ಯಕರ್ತರ ಸಮಾವೇಶಗಳನ್ನ ಮಾಡುವ ಮೂಲಕ ಅಲ್ಲಿ ಒಂದು ಮತಬೇಟೆಯನ್ನು ಮಾಡ್ತಿರುವಂತದ್ದು. ಅಷ್ಟೇ ಅಲ್ಲದೆ ಕೂಡ ಅದಕ್ಕೆ ಪೂರಕ ಎಂಬಂತೆ ಕೂಡ ಪ್ರಹ್ಲಾದ್ ಜೋಶಿ, ಕೇಂದ್ರ ಸಚಿವರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಅವರು ಕೂಡ ಸಾಕಷ್ಟು ರೀತಿಯಲ್ಲಿ ದಿನದಿಂದ ದಿನಕ್ಕೆ ತನ್ನ ಪ್ರಚಾರ ಕಾರ್ಯವನ್ನ ಹೆಚ್ಚಿಗೆ ಮಾಡಿಕೊಳ್ಳುತ್ತಿರುವಂತದ್ದು. ದಿನಕ್ಕೆ 5ರಿಂದ 6 ಜಿಲ್ಲಾ ಪಂಚಾಯತ್ ಕ್ಷೇತ್ರಗಳ ವ್ಯಾಪ್ತಿಯಲ್ಲಿ ಕೂಡ ಕಾರ್ಯಕರ್ತರಾಗಿರ್ಬೋದು ಮತ್ತು ಜನರನ್ನ ಸೇರಿಸಿ ತಮ್ಮ ಮತಬೇಟೆಯನ್ನ ಮಾಡಿರುವಂತ ಬೆನ್ನಲ್ಲೇ ಇದೀಗ ಸಾಕಷ್ಟು ರೀತಿಯಲ್ಲಿ ಧಾರವಾಡ ಲೋಕಸಭಾ ಕ್ಷೇತ್ರ ಇದೀಗ ಜಿದ್ದಾಜಿದ್ದಿನ ಕಣವಾಗಿ ಏರ್ಪಡುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಇದೀಗ ಇರುವಂತದ್ದು. ಈ ಒಂದು ನಿಟ್ಟಿನಲ್ಲಿ ಕೂಡ ನೋಡುವುದಾದ್ರೆ ಕೈ ಅಭ್ಯರ್ಥಿಗೆ ಈಗ ಹೊಸಬರು ಈಗಾಗಲೇ ಈ ಫಸ್ಟ್ ಪ್ರಥಮ ಬಾರಿಗೆ ಟಿಕೆಟ್ ಅನ್ನ ತೆಗೆದುಕೊಂಡು ಬಂದಿದ್ದಾರೆ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು 4ನೇ ಬಾರಿ ಇದೀಗ ಸ್ಪರ್ಧೆಗಳಿರುವಂತದ್ದು, 5ನೇ ಬಾರಿಗೆ ತಮ್ಮ ಅದೃಷ್ಟ ಪರೀಕ್ಷೆಗೆ ಇದೀಗ ಎದುರುವಂತದ್ದು. ಅದರ ಬೆನ್ನಲ್ಲೇ ಕೂಡ ಒಂದು ಏನು ಜೋಶಿಗೆ ಸ್ವಲ್ಪ ಹಿನ್ನಡೆ ಅಂತ ವಿಷಯ ಏನಂತಂದ್ರೆ, ಇಲ್ಲಿ 4 ಬಾರಿ ಗೆದ್ದಂತವರು 5ನೇ ಬಾರಿ ಆಗಿ ಆಯ್ಕೆ ಆದಂತಹ ವಿಚಾರಗಳು ಬಹಳ ಕಡಿಮೆ ಇರುವಂತದ್ದು ಕೂಡ ಒಂದು ಹಿನ್ನಡೆ ಅಷ್ಟೇ ಅನ್ನಬಹುದು. ಯಾಕಂತಂದ್ರೆ ಈಗಾಗಲೇ ಕೂಡ ಹಿಂದುತ್ವ ಮತ್ತು ಹಿಂದುತ್ವದ ವಿಚಾರದಲ್ಲಿ ಈಗಾಗಲೇ ಚುನಾವಣೆಯನ್ನು ಎದುರಿಸಿಕೊಂಡು ಬಂದಿರತಕ್ಕಂತಹ ಜೋಶಿಯವರು ಸಾಕಷ್ಟು ರೀತಿಯ ಕಾರ್ಯ ಮತ್ತು ತಂತ್ರ ಮತ್ತು ಪ್ರತಿತಂತ್ರವನ್ನ ಇದೀಗ ಕ್ಷೇತ್ರದಲ್ಲಿ ಗೆಲ್ಲಲು ಸಾಕಷ್ಟು ರೀತಿಯ ಒಂದು ಶತಾಯಗತಾಯವಾಗಿ ಅವರು ಕೂಡ ಒಂದು ಹರಸಾಹಸವನ್ನು ಪಡ್ತಿರುವಂತಹ ಬೆನ್ನಲ್ಲಿ ಕೂಡ ಕೈ ಅಭ್ಯರ್ಥಿಯವರಿಗೆ ಈಗಾಗಲೇ ಏನು ಚುನಾವಣೆ ಎದುರಿಸುವುದು ಹೊಸತು. ಯಾಕಂತಂದ್ರೆ ಈಗಾಗಲೇ ಯಾವುದೇ ರೀತಿಯ ಚುನಾವಣೆಗೆ ಅವರು ಸ್ಪರ್ಧೆಯನ್ನು ಮಾಡಿಲ್ಲ. ಕಳೆದ ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ ಕೂಡ ನವಲಗುಂದ ವಿಧಾನಸಭಾ ಕ್ಷೇತ್ರದ ಟಿಕೆಟ್ ಅನ್ನ ಕೇಳಿದ್ರು. ಆದ್ರೆ ಅಲ್ಲಿ ಅವರ ಕೈ ತಪ್ಪಿ ಕೋನರೆಡ್ಡಿ ಅವರ ಪಾಲಾಗಿತ್ತು. ಅದೇ ಒಂದು ವಿಚಾರದಲ್ಲಿ ಕೂಡ ಇದೀಗ ಸಾಕಷ್ಟು ರೀತಿಯಲ್ಲಿ ವಿನೋದ್ ಅಸೂಟಿ ಅವರಿಗೆ ಒಂದು ಪಕ್ಷದಲ್ಲಿ ಸ್ಥಾನಮಾನವನ್ನು ನೀಡಬೇಕು ಅನ್ನುವಂತ ಒಂದು ಪಕ್ಷ ತೀರ್ಮಾನ ಕೈಗೊಂಡ ಬೆನ್ನಲ್ಲಿ ಕೂಡ ಕ್ರೀಡಾ ಪ್ರಾಧಿಕಾರದ ಉಪಾಧ್ಯಕ್ಷರನ್ನಾಗಿ ಏನು ಆಯ್ಕೆ ಮಾಡಿದಂತ ಸಂದರ್ಭದಲ್ಲಿ ಕಳೆದ 2 ತಿಂಗಳಲ್ಲಿ ಕ್ರೀಡಾ ಅಧ್ಯಕ್ಷರನ್ನಾಗಿ ಪ್ರಾಧಿಕಾರದ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿತ್ತು. ಆದ ನಂತರ ಇವರಿಗೆ ಏನು ಲೋಕಸಭಾ ಕ್ಷೇತ್ರದ ಟಿಕೆಟ್ ನೀಡಿರ್ತಕ್ಕಂಥ ಬೆನ್ನಲ್ಲಿ ಯುವ ನಾಯಕನಿಗೆ ಧಾರವಾಡ ಲೋಕಸಭಾ ಕ್ಷೇತ್ರದ ಮತದಾರರು ಕೈ ಹಿಡಿತಾರೋ ಅಥವಾ 5ನೇ ಬಾರಿಗೆ ಏನು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರನ್ನೇ ಆಯ್ಕೆ ಮಾಡ್ತಾರೋ ಅನ್ನುವಂತ ಒಂದು ಪ್ರಶ್ನೆ ಇದೀಗ ಕ್ಷೇತ್ರದಲ್ಲಿ ಮೂಡಿರುವಂತದ್ದು. ಅಷ್ಟೇ ಅಲ್ಲದೆ ಕೂಡ ಇದೀಗ ದಿಂಗಾಲೇಶ್ವರ ಸ್ವಾಮಿಗಳು ಕೂಡ ಇದೀಗ ಕನ್ನಡದಲ್ಲಿ ಕೂಡ ಒಂದು ತಮ್ಮ ಪ್ರತಿಷ್ಠೆಯನ್ನ ತೋರ್ಪಡಿಸುವಂತ ಈಗಾಗಲೇ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರ ವಿರುದ್ಧ ಈಗ ಸಾಕಷ್ಟು ಬಾರಿ ಒಂದು ಆರೋಪ ಪ್ರತ್ಯಾರೋಪಗಳನ್ನ ಮಾಡಿಕೊಂಡು ಬಂದಿರತಕ್ಕಂತಹ ದಿಂಗಾಲೇಶ್ವರ ಸ್ವಾಮಿಗಳು ಕೂಡ ಇದೀಗ ಕಣದಲ್ಲಿ ಪಕ್ಷೇತರರಾಗಿ ಸ್ಪರ್ಧೆ ಮಾಡ್ತೀನಿ ಅನ್ನುವಂತ ಒಂದು ಮಾತುಗಳು ಇದೀಗ ಹೇಳಿರುವಂತದ್ದು.
Okay.
ಈ ಬೆನ್ನಲ್ಲೇ ಕೂಡ ಇದೀಗ ಧಾರವಾಡ ಲೋಕಸಭಾ ಕ್ಷೇತ್ರ ತ್ರಿಕೋನ ಸ್ಪರ್ಧೆಯಾಗಿ ಏರ್ಪಡುವಂತ ಒಂದು ಸಾಧ್ಯತೆ ಕೂಡ ಇದೀಗ ನಿಶ್ಚಲವಾಗಿರುವಂತದ್ದು.
ಎಸ್ ವಿಠಲ್ ಹಾಗೆ ಲೈವ್ನಲ್ಲಿರಿ, ನಾನು ಮತ್ತೊಮ್ಮೆ ಸಂಪರ್ಕ ಮಾಡ್ತೀನಿ.
ಮತ್ತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.